ಅಸಾದುದ್ದೀನ್ Owaisi ಭಾರತದಲ್ಲಿ ಎಂದಿಗೂ ಕೂಡ ಮುಸ್ಲಿಮರ ಸಂಖ್ಯೆ ಹಿಂದೂಗಳಿಗಿಂತ ಹೆಚ್ಚಾಗುವುದಿಲ್ಲ ಅಂತ ಕೊಟ್ಟಿರುವಂಥ ಹೇಳಿಕೆ ಈಗ ಭಾರಿ ಚರ್ಚೆಗೆ ಗ್ರಾಸ ಆಗಿದೆ. ಯಾಕಂದರೆ ಇತ್ತೀಚೆಗಿನ ವರ್ಷಗಳಲ್ಲಿ ಬಹಳ ಚರ್ಚೆ ಆಗ್ತಾ ಇರೋದು ಡೆಮೋಗ್ರಫಿ ಚೇಂಜ್. ಡೆಮೋಗ್ರಫಿ ಚೇಂಜ್ ಅಂದರೆ ದೇಶದಲ್ಲಿ ಹಲವು ರಾಜ್ಯಗಳಲ್ಲಿ Muslim ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಯಥೇಚ್ಛವಾಗಿ ಹೆಚ್ಚಳ ಆಗ್ತಾ ಇದೆ. ಇದಕ್ಕೆ ಕಾರಣ ಮತಾಂತರ ಮಾಡ್ತಾ ಇರುವಂಥದ್ದು, ಜೊತೆಗೆ Muslim ಜನಸ ಏನು ಸಮುದಾಯದಲ್ಲಿ ಹೆಚ್ಚಿನ ಮಕ್ಕಳನ್ನು ಹೆರ್ತಾ ಇರುವಂಥದ್ದು. ಅದಕ್ಕೇನೆ ಬೇರೆ ಬೇರೆ ಸಮುದಾಯದವ್ರು ನೀವು ಹೆಚ್ಚಿನ ಮಕ್ಕಳನ್ನು ಹೆರಬೇಕು ಅನ್ನುವಂಥ ಕರೆಯನ್ನು ಕೊಡ್ತಾರೆ. ಯಾಕಂದರೆ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಈ ದೇಶವನ್ನು ಇಸ್ಲಾಮಿಕ್ ಸ್ಟೇಟ್ ಮಾಡಬೇಕು ಅನ್ನುವಂಥ ಹುನ್ನಾರ ಇದೆ ಅನ್ನೋದನ್ನು ಎನ್ I A ಹಲವು ಬಾರಿ ಉಲ್ಲೇಖಿಸಿದೆ, ತನಿಖೆಗಳಲ್ಲಿ ಬಯಲಾಗಿದೆ. ಭಾರತವನ್ನು ಕೂಡ Muslim ಜನಸಂಖ್ಯೆಯನ್ನು ಹೆಚ್ಚು ಮಾಡಿ Muslim ಜನಸಂಖ್ಯೆ ಐವತ್ತು ಶೇಕಡಕ್ಕೆ ಬಂದಾಗ ಭಾರತವನ್ನು ಇಸ್ಲಾಮಿಕ್ ಸ್ಟೇಟ್ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡಿ ಆ ಮೂಲಕ ಅದನ್ನು ಹೇರಬೇಕು ಅನ್ನುವಂಥದ್ದನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾವೆ ಒಂದಷ್ಟು ಮೂಲಭೂತವಾದಿ ಸಂಘಟನೆಗಳು ಅನ್ನುವಂಥದ್ದು ಚರ್ಚೆ. ಇದಕ್ಕೆ ಒತ್ತು ಕೊಡುವ ಹಾಗೆ ಅಸ್ಸಾಂನಲ್ಲಿ ಆಗ್ತಾ ಇರುವಂಥ ಡೆಮೋಗ್ರಫಿ ಚೇಂಜ್ ಅಂದರೆ ನಲವತ್ತು ಶೇಕಡ ಅಲ್ಲಿ ಮುಸ್ಲಿಮರಿದ್ದಾರೆ. ಈಗ ಒಂದು ಕಾಲದಲ್ಲಿ ನಾಲ್ಕೈದು ಶೇಕಡ ಇದ್ದವರು ಬಹಳ ಬದಲಾವಣೆ ತುರ್ತಾಗಿ ಆಗಿರುವಂಥದ್ದು. ಪಶ್ಚಿಮ ಬಂಗಾಳದಲ್ಲಿ ಆಗ್ತಾ ಇರುವಂಥ ಡೆಮೋಗ್ರಫಿ ಚೇಂಜ್, ಕೇರಳದಲ್ಲಿ ಆಗ್ತಾ ಇರುವಂಥದ್ದು. ಈ ರಾಜ್ಯಗಳಲ್ಲಿ Muslim ಜನಸಂಖ್ಯೆ ಹೆಚ್ಚಾಗ್ತಾ ಇರೋದನ್ನು ನೋಡಿದರೆ ಇಲ್ಲಿ ಗಲಭೆಗಳು ಹೆಚ್ಚಾಗ್ತವೆ, ಇಲ್ಲಿ ಆಂತರಿಕ ಸಂಘರ್ಷಗಳು ಹೆಚ್ಚಾಗ್ತವೆ, ಸರ್ಕಾರದ ವಿರುದ್ಧ ದನಿ ಏಳುತ್ತೆ, ಪ್ರತ್ಯೇಕತಾವಾದ ಶುರುವಾಗುತ್ತೆ. ನಮ್ಮ ನಮಗೆ ಪ್ರತ್ಯೇಕ ರಾಷ್ಟ್ರವನ್ನು ಕೊಡಿ, ನಮ್ಮನ್ನು ಪ್ರತ್ಯೇಕ ಇಸ್ಲಾಮಿಕ್ ಸ್ಟೇಟ್ ಮಾಡಿ ಅನ್ನೋ ಕೂಗು ಬರುತ್ತೆ. ಇದನ್ನು ಇರಾನ್, ಇರಾಕ್, ಆ ಪರ್ಷಿಯಾ ಭಾಗದಿಂದ ನೋಡಿಕೊಂಡು ಬಂದಿರುವಂಥ ಇತಿಹಾಸ ಇದೆ. ಅವರು ಬೇರೆ ಬೇರೆ ದೇಶಗಳ ಮೇಲೆ ದಾಳಿ ಮಾಡ್ತಾರೆ, ದಾಳಿ ಮಾಡಿ ಅಲ್ಲಿ ತಮ್ಮ ಜನಸಂಖ್ಯೆಯನ್ನು ಹೆಚ್ಚಿಸ್ಕೊಳ್ತಾರೆ, ಅಲ್ಲಿ ಇರೋರ್ನ ಮತಾಂತರ ಮಾಡ್ತಾರೆ, ಆಮೇಲೆ ಅದನ್ನು ಇಸ್ಲಾಮಿಕ್ ಸ್ಟೇಟಾಗಿ ಕನ್ವರ್ಟ್ ಮಾಡ್ತಾರೆ. ಈಗ ಐಸಿಸ್ ಏನಿದೆ ಅವರ ಗುರಿಯೇ ಅದು, ಇಡೀ ಜಗತ್ತನ್ನು ಇಸ್ಲಾಮಿಕ್ ಸ್ಟೇಟ್ ಮಾಡೋದು. ಹಾಗಾಗಿ ಈ ಎಚ್ಚರಿಕೆಯನ್ನು ವಹಿಸ್ತಾನೆ ದೇಶದಲ್ಲಿ ಬಹಳ ಹಿಂದುತ್ವದ ಸಂಘಟನೆಗಳು, ಸನಾತನ ಸಂಘಟನೆಗಳು, ಎಲ್ಲಿ ಈ ದೇಶ ಹಿಂದೂಗಳಿಗಿರುವಂಥ ಅತಿ ದೊಡ್ಡ ದೇಶ ಕೈತಪ್ಪಿ ಹೋಗುತ್ತಾ ಹಿಂದೂಗಳಿಂದ ಅನ್ನುವಂಥ ಆತಂಕವನ್ನು ವ್ಯಕ್ತಪಡಿಸ್ತಾ ಇರುವಾಗ ಇದು ಯಾವತ್ತಿಗೂ ಕೂಡ Muslim ಬಹುಸಂಖ್ಯಾತ ರಾಷ್ಟ್ರ ಆಗೋದಿಲ್ಲ ಅನ್ನುವಂಥ, ಅಂದರೆ ಮುಂದಿನ ಐವತ್ತು ನೂರು ವರ್ಷಗಳಲ್ಲೂ ಆಗೋದಿಲ್ಲ ಅನ್ನುವಂಥ ಒಂದು ಮಾತನ್ನು Owaisi ಹೇಳಿದ್ದಾರೆ. ಹಾಗೆ ನೋಡೋದಾದರೆ ಸಹಜವಾಗಿಯೇ ಹಿಂದೂಗಳ ಜನಸಂಖ್ಯೆ ಈಗ ಎಪ್ಪತ್ತು ಶೇಕಡಕ್ಕಿಂತ ಹೆಚ್ಚಿದೆ, ಎಪ್ಪತ್ತೆಪ್ಪತ್ತೆಂಟು ಶೇಕಡದಷ್ಟಿದೆ. ಮುಸ್ಲಿಮರ ಜನಸಂಖ್ಯೆ ಇಪ್ಪತ್ತು ಶೇಕಡದಷ್ಟು, ಬಹುತೇಕ ಹದಿನೈದರಿಂದ ಇಪ್ಪತ್ತು ಶೇಕಡ ಇದೆ ಅಂತ ಹೇಳಿದರು ಕೂಡ ಮುಂದಿನ ಐವತ್ತರವತ್ತು ವರ್ಷಗಳಲ್ಲಿ ಇದು ಅಸಾಧ್ಯ ಅಂತಲೇ ಅನಿಸುತ್ತೆ. ಆದರೆ ಬದಲಾವಣೆ ಹೇಗೆ ಬೇಕಾದರೂ ಆಗಬಹುದು. ಬರುವ ದಿನಗಳಲ್ಲಿ ಆಡಳಿತ ಯಾರ ಕೈಯಲ್ಲಿರುತ್ತೋ, ಅಧಿಕಾರ ಯಾರಿಗೆ ಹೋಗುತ್ತೋ. ಯಾಕಂದರೆ ಈಗಾಗಲೇ ಹಲವು ರಾಜ್ಯಗಳನ್ನು ನೋಡ್ತಾ ಇದ್ರೆ A A I M I M ಪಕ್ಷನೇ, ಅಸಾದುದ್ದೀನ್ Owaisi ಅವರದ್ದೇ ಹಲವು ಕಡೆಗಳಲ್ಲಿ ಜಯಭೇರಿ ಬಾರಿಸ್ತಾ ಇದೆ. Mumbai ನಲ್ಲಿ ಹಲವು ಕಡೆ ಏನು ಮಹಾನಗರ ಪಾಲಿಕೆಗಳು, ಪಾಲಿಕೆಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಕರ್ನಾಟಕದಲ್ಲಿ ದಾವಣಗೆರೆಗೆ ಕೂಡ A M I M ಸ್ಪರ್ಧೆ ಮಾಡುತ್ತೆ ಅನ್ನುವಂಥ ಮಾಹಿತಿಗಳು. ದಾವಣಗೆರೆ ದಕ್ಷಿಣ ಶಾಮನೂರು ಶಿವಶಂಕರಪ್ಪ ಅವರಿಂದ ತೆರವಾದ ಕ್ಷೇತ್ರಕ್ಕೆ ಚುನಾವಣೆ ಇರೋದಕ್ಕೆ ಅಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೈದರಾಬಾದ್ನ ಚುನಾವಣಾ ರ್ಯಾಲಿಯಲ್ಲೇ ಇದನ್ನು ಏನು ಅಸಾದುದ್ದೀನ್ Owaisi ಮಾತಾಡಿರುವಂಥದ್ದು. ಎಲ್ಲ ಕಡೆ ಚುನಾವಣೆಗಳಲ್ಲಿ A I M I M ಒಂದು ಕಾಂಗ್ರೆಸ್ಗೆ ಪರ್ಯಾಯ ಆಗಿ ಮುಸ್ಲಿಮರನ್ನ ಓಲೈಸುವಂಥ ಪಕ್ಷ ಆಗಿ ಬರ್ತಾ ಇದೆ. ಅವರಿಗೆ ಹೆಚ್ಚಿನ ಅಧಿಕಾರ ಸಿಕ್ಕಿದ್ದೆ ಆದರೆ ಅವರಿಂದ ಈ ರೀತಿಯ ಡೆಮೋಗ್ರಫಿ ಚೇಂಜ್ಗೆ ಅವಕಾಶ ಸಿಗುತ್ತೆ ಅನ್ನೋದನ್ನು ಕೂಡ ಈಗಾಗಲೇ ವಿಮರ್ಶೆ ಮಾಡಲಾಗ್ತಾ ಇದೆ. ಒಟ್ಟಾರೆ ಇದು ಮತ್ತೊಮ್ಮೆ ಚರ್ಚೆಗೆ ಕಾರಣ ಆಗ್ತಾ ಇದೆ. ದೇಶದಲ್ಲಿ Muslim ಜನಸಂಖ್ಯೆ ಹೆಚ್ಚಾಗಿ ಈ ದೇಶವನ್ನು ಇಸ್ಲಾಮಿಕ್ ಸ್ಟೇಟ್ ಮಾಡುವ ಹುನ್ನಾರ ನಡೆಯುತ್ತಾ, ಅದಾಗೋದಿಲ್ಲ ಅಂತ ಹೇಳಿದರೂ ಕೂಡ ಅದನ್ನು ಹಿಂಬಾಗಿಲಿನಿಂದ ಮಾಡುವ ಪ್ರಯತ್ನ ನಡೀತಾ ಇದೆಯಾ ಅಂತ.